ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಕನ್ನಡದ ನುಡಿ ಹಬ್ಬ ನಮ್ಮ ಸಿರಿ ಕ್ರಿಯೇಷನ್ಸ್ನಲ್ಲಿ ಮುಂದುವರಿತಾ ಇದೆ. ಇದು ಎಲ್ಲರಿಗೂ ಖುಷಿ ಕೊಡೋ ಸಂಗತಿ ಅಲ್ವಾ? ಕನ್ನಡ ಭಾಷೆಯನ್ನು ಬಣ್ಣಿಸುವ ಒಂದು ರಚನೆ, ಒಂದು ಸಣ್ಣ ಪ್ರಯತ್ನ ಭಾಮಿನಿ ಷಟ್ಪದಿಯಲ್ಲಿ. ಇದನ್ನು ಗಮಕ ಶೈಲಿಯಲ್ಲಿ ಹಾಡಿ ಅದಕ್ಕೊಂದು ಘನತೆಯನ್ನು ನೀಡಿದ್ದಾರೆ ಶ್ರೀಮತಿ ಯಶೋಧಾ ಪಿ ಆರ್ ಬೆಂಗಳೂರು. ರಚನೆ ಸಾನಾ ಶ್ರೀಲಕ್ಷ್ಮಿ ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್ ಬೆಂಗಳೂರು. ನಮ್ಮ ಕನ್ನಡದ ನುಡಿ ಹಬ್ಬಕ್ಕೆ ಇರಲಿ ನಿಮ್ಮ ಪ್ರೋತ್ಸಾಹ ಮತ್ತು ಹಾರೈಕೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಎನ್ನ ತಾಯಿಯು ನುಡಿದ ಕನ್ನಡ, ನನ್ನ ಕಣಕಣ ಮಿಡಿದ ಕನ್ನಡ, ನನ್ನ ಮನದಲ್ಲಿ ಸುಳಿದ ಕನ್ನಡ, ಸುಖವ ನೀಡುವುದು ಕನ್ನಡ, ಸುಖವ ನೀಡುವುದು. ರನ್ನ ಪಂಪರು ಬರೆದ ಕನ್ನಡ, ಜನ್ನ ಪೊನ್ನರ ಜೀವ ಕನ್ನಡ, ನನ್ನ ಭಾಷೆಯು ಸುಧೆಯ ನೀಡಲು ಮುದದಿ ಕಾದಿಹುದು, ಸುಧೆಯ ನೀಡಲು ಮುದದಿ ಕಾದಿಹುದು ನನ್ನ ಭಾಷೆಯು. ಅಂದವಾಗಿಹ ವರ್ಣಮಾಲೆಯು ಸುಂದರತೆಯಲಿ ಮುತ್ತುಮಣಿಗಳು ಚಂದದಿಂದಲಿ ಕನ್ನಡಾಂಬೆಗೆ ಮಾಲೆಯಾಗಿಹುದು.
ಮುತ್ತು ಮಣಿಗಳು ಚಂದದಿಂದಲಿ ಕನ್ನಡಾಂಬೆಗೆ ಮಾಲೆಯಾಗಿಹುದು. ಕಂದ ಸುಲಭದಿ ಕಲಿವ ಲಿಪಿದು ಬಂದ ಜನರಿಗೆ ಕಲಿಸಿಕೊಡುವುದು. ಸಂದ ಗೌರವ ಪಡೆದು ಸಂದ ಗೌರವ ಪಡೆದು ಲೋಕದಿ ತಾನು ಮೆರೆದಿಹುದು. ಲೋಕದಿ ತಾನು ಮೆರೆದಿಹುದು. ನಮ್ಮ ಕನ್ನಡ ಕಾವ್ಯ ಕಥೆಗಳ ಸುಮ್ಮನೆ ಬರೆದಿಲ್ಲ ಕವಿಗಳು, ಹೆಮ್ಮೆಯಿಂದಲೇ ರಚನೆಗೈದರು ತಾಯ ನಮಿಸುತ್ತಲೇ. ಒಮ್ಮೆಯಾದರೂ ಪಠಿಸಿ ನೋಡಿರಿ ನಮ್ಮ ಕನ್ನಡ ಭಾಷೆ ಸೊಗಡನು. ಬಿಮ್ಮನೆ ಬಾಯಿ ಮುಚ್ಚಿ ಕುಳಿತರೆ, ಬಿಮ್ಮನೆ ಬಾಯಿ ಮುಚ್ಚಿ ಕುಳಿತರೆ ಕಾವ್ಯ ತಿಳಿಯುವುದೇ, ಕಾವ್ಯ ತಿಳಿಯುವುದೇ. ಬಾಲಭಾಷೆಯು ತಾಯಿ ಭಾಷೆಯು, ಶಾಲೆಯಲ್ಲಿಯ ಪಠ್ಯ ಭಾಷೆಯು, ಹಾಲು ಜೇನಿನ ತೆರದಿ ಬೆರೆತರೆ, ಹಾಲು ಜೇನಿನ ತೆರದಿ ಬೆರೆತರೆ ಭಾಷೆ ಉಳಿಯುವುದು. ಸಾಲು ಸಾಲಿನ ಮುತ್ತಿನಕ್ಷರ ಮಾಲೆಯಾದರೆ ತಾಯಿ ಕೊರಳಿಗೆ, ತಾಯಿ ಕೊರಳಿಗೆ ಸಾಲು ಸಾಲಿನ ಮುತ್ತಿನಕ್ಷರ ಮಾಲೆಯಾದರೆ ಮೂಲೆ ಮೂಲೆಗಳಲ್ಲಿ ಕನ್ನಡ ಭಾಷೆ ಬೆಳಗುವುದು. ಆ ಮೂಲೆ ಮೂಲೆಗಳಲ್ಲಿ ಕನ್ನಡ ಭಾಷೆ ಬೆಳಗುವುದು. ಆ ಆ.